ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣ ಖಂಡಿಸಿ ಶಿವಮೊಗ್ಗದಲ್ಲಿ ರಾಷ್ಟçಭಕ್ತರ ಬಳಗದಿಂದ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಹಿಂದೂ ವಿರೋಧಿ ಚಟುವಟಿಕೆಗಳು ರಾಜ್ಯದಲ್ಲಿ ಹೆಚ್ಚಾಗಿ ನಡೀತಾ ಇವೆ. ಯಾರು ಈ ದುಷ್ಕೃ ದುಷ್ಕೃತ್ಯ ಎಸಗಿದ್ದಾರೋ ಆತನನ್ನ ಗಲ್ಲಿಗೇರಿಸಬೇಕು, ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಜಿಲ್ಲಾಡಳಿತದ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಲಾಗಿದೆ. ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಎ ಕಾಂತೇಶ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಇದ್ದೀವಿ. ನಮ್ಗೆ ಯಾರಿಗಾದ್ರೂ ನಮ್ಮ ಕುಟುಂಬದಲ್ಲಿ, ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ತೊಂದರೆ ಇದೆಯಾ? ಇಲ್ಲ. ನಾವು ಸೇರಿರ್ತಕ್ಕಂಥದ್ದು ಅಂತಕ್ಕಂಥದ್ದು ತಾಯಿ ಅಂತಕ್ಕಂಥ ನಂಬಿರ್ತಕ್ಕಂಥ ಆ ಹಸುವಿನ ಕೆಚ್ಚಲನ್ನು ಕೊಯ್ದು ಕೊಯ್ದಿರ್ತಕ್ಕಂಥ ವಿಷಯಕ್ಕೆ ನಾವೆಲ್ಲ ಸೇರಿದ್ದೀವಿ ಇವತ್ತು.
ಯುವ ನಾಯಕರಾದಂತಹ ಶ್ರೀಯುತ ಕೆ ಇ ಕಾಂತೇಶಣ್ಣವರು ಮಾತಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಕಣ ಕಣ ಕೂಗುತ್ತಿದೆ ಭಾರತ್ ಮಾ- ಆತ್ಮೀಯ ಕಾರ್ಯಕರ್ತ ಬಂಧುಗಳೇ,
ಇವತ್ತು ಗೋಮಾತೆಯ ಕೆಚ್ಚಲನ್ನ ಕಟ್ ಮಾಡಿದರೆ ಇದು ಮುಂದೆ ಈ ಭಾರತ ಯಾವ ದಿಕ್ಕಲ್ಲಿ ಇರುತ್ತೆ ಅನ್ನೋದನ್ನ ತೋರ್ಸುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಭಾರತೀಯ ಸಂಸ್ಕೃತಿಯನ್ನ ನಿರ್ನಾಮ ಆಗ್ತಾ ಇರೋದನ್ನ ನೋಡ್ತಾ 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 ಸುಮ್ಮನೆ ಕೂತ್ರೆ ಬಾಂಗ್ಲಾದೇಶದಾದಂತ ದಂಗೆ ಭಾರತದಲ್ಲೂ ಇವತ್ತಿನ ನಾಳೆ ಆಗ್ಬೋದು. ಇಂದಿನ ಮುಸಲ್ಮಾನರನ್ನ ಬೇರೆ ಬೇರೆ ದೇಶಕ್ಕೆ ಓಡಿಸುವಂತ ಪರಿಸ್ಥಿತಿ ಬರಬಹುದು ಅಂತ ಎಚ್ಚರಿಕೆಯನ್ನು ಕೂಡ ನಾವೆಲ್ಲ ಜನ ಹೊರಕೊಡ್ತಾ ಇದ್ದೀವಿ. ಯಾರು ಈ ರೀತಿ ಗೋಮಾತೆಯನ್ನ ಕೆಚ್ಚಲನ್ನ ಕಟ್ ಮಾಡಿದರೋ ಅದು ಒಬ್ಬ ವ್ಯಕ್ತಿಯ ಪ್ರಯತ್ನ ಇದಲ್ಲ, ಒಬ್ಬ ವ್ಯಕ್ತಿ ಪ್ರಯತ್ನ ಇದಲ್ಲ. ಆ ಮುಸಲ್ಮಾನ್ ಯಾರನ್ನು ಕಟ್ ಮಾಡಿದಾನೋ ತಕ್ಷಣ ಹೇಳ್ಬಿಟ್ರು ಡಾಕ್ಟರ್ ಪರಮೇಶ್ವರ ಗೃಹಮಂತ್ರಿ ಅವರ ಹುಚ್ಚ ಅಂತ. ಆಮೇಲೆ ನಾನು ಮುಖ್ಯಮಂತ್ರಿ ಎಲ್ಲ ಸಚಿವ ಸಂಪುಟ ಹೇಳ್ತಾರೆ ಅವನೊಬ್ಬ ಕುಡುಕ ಅಂತ. ದೇಶದ ಹಿಂದೂಗಳು ಕುಡುಕರು ಮಾತ್ರಲ್ಲ, ಹುಚ್ಚರು ಮಾತ್ರಲ್ಲ. ಅಂದ್ರೆ ಕುಡುಕರು ಹುಚ್ಚರು ಯಾರು ಅಂದ್ರೆ ಕರ್ನಾಟಕ ರಾಷ್ಟ್ರದಲ್ಲಿರುವಂತಹ ಸಚಿವ ಸಂಪುಟದ ಎಲ್ಲ ಮಂತ್ರಿ.
ಕುಡುಕರು ಹುಚ್ಚರು. ಈ ಕುಡುಕ ಮತ್ತು ಹುಚ್ಚು ಅಂತ ಹೇಳ್ತಕ್ಕಂಥ ಒಂದು ದೇಶದ್ರೋಹಿ ಹೇಳಿ ಗೋಮಾ ಗೋಮಾತೆಗೆ ಹಿಂಸೆ ಕೊಟ್ಟಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ತಪ್ಪಿಕೊಳ್ಳುವಂತ ಪ್ರಯತ್ನ ನಡೆಸ್ತಿದಾರಲ್ಲ, ಇದೇ ಅವರ ಮೂರ್ಖತನ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟಗಳು ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಗೋವನ್ನು ಮುಟ್ಟಿದ್ದೀರಾ, ಆ ಗೋ ಶಾಪದಿಂದ ಕರ್ನಾಟಕ ರಾಜ್ಯದ ಸರ್ಕಾರ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ. ಈ ಎಚ್ಚರಿಕೆಯನ್ನು ಕೂಡ ಕೊಡಕ್ಕೆ ಇಷ್ಟಪಡ್ತಾರೆ. ದೇಶದ ರಾಜಭಕ್ತರು, ದೇಶದ ರಾಷ್ಟ್ರಭಕ್ತರು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಎಲ್ಲ ಧರ್ಮಾಭಿಮಾನಿಗಳು ನೋಡ್ತಾ ಇದ್ದಾರೆ. ಒಬ್ಬ ಕಾಂಗ್ರೆಸ್ಸಿಗೂ ಬಾಯಿ ಬಿಡ್ತಾ ಇರಲಿಲ್ಲ, ಬಾಯಿ ಬಿಡ್ತಾ ಇದ್ದಾರೆ ಹುಚ್ಚ ಅಥವಾ ಕೂರ್ಕ ಅಂತ. ಆದ್ರೆ ಯಾವ ಕಾಂಗ್ರೆಸ್ಸಿನ ನಾಯಕರು ಕೂಡ ಈ ರೀತಿ ಗೋಮಾತೆಯ ಕೆಚ್ಚಲನ್ನು ಕಟ್ ಮಾಡಿದಂತ ದುಷ್ಟಶಕ್ತಿಯ ಹಿಂದೆ ಯಾರಿದ್ದಾರೆ ಈ ಮಾತನ್ನು ಯಾರು ಹೇಳಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ. ಏನು ಒತ್ತಾಯ ಅಂತಂದ್ರೆ, ಯಾವುದೋ ಒಂದು ಹೆಸರು ಅನ್ನಂತ ದೇಶದ್ರೋಹಿ ಗೋಮಾತೆಯ ಕೆಚ್ಚಲನ್ನ ಕಟ್ ಮಾಡಿದಂತ ಒಬ್ಬ ವ್ಯಕ್ತಿಯ ಹಿಂದೆ ಯಾವ ಸಂಘಟನೆ ಇದೆ, ಅದರಿಂದ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ರಾಷ್ಟ್ರದ್ರೋಹಿಗಳಿದ್ದಾರೆ, ಅದರಿಂದ ಎಷ್ಟು ಜನ ರಾಷ್ಟ್ರದ್ರೋಹಿ ಮುಸಲ್ಮಾನ್ ಗೂಂಡಾಗಳಿದ್ದಾರೆ, ಅವ್ರು ಯಾವ ಸಂಘಟನೆ ಸೇರಿದನು, ಅದನ್ನ ನೀವು ತನಿಖೆ ಮಾಡಿ ಹೊರ ಹೊರತೆಗೆದರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಆ ಗೋಮಾತೆಗೆ ಆಗಿರುತ್ತೆ ಅಪಮಾನ ನಮ್ಮೆಲ್ಲರಿಗೂ ಅಪಮಾನ. ಸಿದ್ದರಾಮಯ್ಯನವರು ಅನೇಕ ಸಾರಿ ಹೇಳ್ತಾರೆ ನಾನು ಹಿಂದೂ ಅಂತ, ಮೊನ್ನೆ ಡಿ ಕೆ ಶಿವಕುಮಾರ್ ಕೂಡ ಹೇಳ್ತಾರೆ ನಾನು ಹಿಂದೂ ಅಂತ. ನೀವು ಹಿಂದೂವೇ ಆಗಿದ್ರೆ ಗೋವನ್ನ ತಾಯಿ ಅಂತ ಸ್ವೀಕಾರ ಮಾಡುವಂತ ಜನ ನೀವು. ಓಟಿಗೋಸ್ಕರ ಹಿಂದೂ ಅಂತ ಹೇಳ್ಬಿಡಿ. ಗೋಮಾತೆ ನನ್ನ ತಾಯಿ ಅಂತ ಪ್ರಾಣ ಕೊಡುತ್ತಾ ಕೋಟಿ ಕೋಟಿ ಜನ ಈ ರಾಜ್ಯದಲ್ಲಿ ಹಿಂದೆ ಇದ್ದಾರೆ. ಗೋಮಾತೆ ನನ್ನ ತಾಯಿ ಅಂತ ಹೇಳಿದ್ರು ನೀವು ಕೂಡ, ಹಿಂದೂ ಅಂತ ಹೇಳ್ಕೊತಾರೆ ನೀವು ಕೂಡ.
ಆ ದುಷ್ಟ ಸಂಘಟನೆ ಯಾವುದು ಅಂತ ಹೊರಗೆ ತೆಗೆದಿದ್ರೆ ನೀವು ಹಿಂದೂ ಆಗೋಕ್ಕೂ ಅಯೋಗ್ಯರು, ಗೋಮಾತೆಯ ಮಕ್ಕಳಾಗೋಕ್ಕೂ ನೀವು ಅಯೋಗ್ಯರು. ಸರ್, ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವ ಸಂಪುಟ ಸದಸ್ಯರಿಗೆ, ಎಲ್ಲ ಕಾಂಗ್ರೆಸ್ಸಿನ ನಾಯಕರಿಗೆ ಹೇಳಕ್ಕೆ ಇಷ್ಟಪಡ್ತಾನೆ, ಚುನಾವಣಾ ಟೈಮಲ್ಲಿ ಜಾತಿ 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 ಅಂತ ವಿಷ ಬೀಜವನ್ನು ಬಿಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ನೂರ ನಲವತ್ತು ತಂದ್ರೆ ಇಲ್ಲಿಗೆ ನಿಲ್ಸಿ ಆ ಜಾತಿಯ ವಿಷ ಬೀಜ ಬಿಟ್ಟು ಅಧಿಕಾರಕ್ಕೆ ಬಂದು ಗೋವನ್ನ ಹಿಂಸೆ ಮಾಡೋಕೆ ನೀವು ಅಧಿಕಾರಕ್ಕೆ ಬಂದಿಲ್ಲ, ಹಿಂಸೆ ಮಾಡೋದ್ರ ರಕ್ಷಣೆ ಮಾಡೋಕೆ ನೀವು ಅಧಿಕಾರಕ್ಕೆ ಬಂದಿಲ್ಲ. ಯಾರು ಗೋಮಾತೆ ಹಿಂಸೆ ಮಾಡ್ತಿದಾರೋ ಆ ಗುಂಪಿನ ರಾಷ್ಟ್ರದ್ರೋಹಿಗಳ ಗುಂಪಿನ ಹೊರತನ್ನೇ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಿ. ಆ ಶಿಕ್ಷೆ ಹಾಗೆ ಕೊಟ್ಟರೂ ಕೂಡ ನಮ್ಮ ಯಾರಿಗೂ ಕೂಡ ನಿದ್ದೆನೇ ಬರಲ್ಲ, ನಾವ್ ಯಾರು ಕೂಡ ಶಾಂತಿ ಇರಲ್ಲ ನಮಗೆ.